ಅಭಿವೃದ್ಧಿಗಾಗಿ ಜಿಲ್ಲೆಗೆ ಹಣ ಬಿಡುಗಡೆ ಮಾಡಿರುವ ಲೆಕ್ಕವನ್ನು ಮೊದಲು ರಾಜ್ಯದ ಜನತೆಗೆ ತೋರಿಸಿ ಶಂಕುಸ್ಥಾಪನೆಯ ಕಲ್ಲು ಹಾಕಿಸಿ. ಹಾಸನದ ಜನತೆಗೆ ಮಂಕುಬೂದಿ ಎರಚಲು ಬರಬೇಡಿ, ಇಲ್ಲಿನ ಜನರು ಮೂರ್ಖರಲ್ಲ ಎಂದು ಬಿಜೆಪಿ ಮುಖಂಡ ಜಿ. ದೇವರಾಜೇಗೌಡರವರು ಜುಲೈ 26ರಂದು ಅರಸೀಕೆರೆಗೆ ಮುಖ್ಯಮಂತ್ರಿ ಆಗಮನದ ಕುರಿತು ವಾಗ್ದಾಳಿ ನಡೆಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಕೇವಲ 500 ರುಗಳ ಕಲ್ಲು ಹಾಕಲು ಬರಬೇಡಿ, ನೀವು ಏನು ಕೆಲಸ ಮಾಡಿದ್ದೀರಾ ಆ ಕೆಲಸದ ಹಣ ಬಿಡುಗಡೆ ಮಾಡುವುದ ದಾಖಲೆ ಬಿಡುಗಡೆ ಮಾಡಲಿ. ಅರಸೀಕೆರೆಯಲ್ಲಿ ನಡೆಯುವ ಸರ್ಕಾರದ ಅಭಿನಂದನೆ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಸಮಾರಂಭಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸೇರಿದಂತೆ ಸಚಿವ ಸಂಪುಟದ ಹಲವು ಸಚಿವರು ಭಾಗಿಯಾಗುತ್ತಿದ್ದಾರೆ. ಆದರೆ ಹಾಸನ ಜಿಲ್ಲೆಗೆ ಇದುವರೆಗೂ ಕನಿಷ್ಠ ಅನುದಾನವನ್ನು ಬಿಡುಗಡೆ ಮಾಡದೆ, ಅಭಿವೃದ್ಧಿ ಕೆಲಸವನ್ನು ಮಾಡದೆ ಇಡೀ ಸರ್ಕಾರವೇ ಜಿಲ್ಲೆಗೆ ಸಮಾವೇಶ ಆಗಮಿಸುತ್ತಿರುವುದು ಎಷ್ಟು ಸರಿ? ಸಮಾವೇಶ ಹಮ್ಮಿಕೊಳ್ಳಲು ಮುಖ್ಯಮಂತ್ರಿಗಳಿಗೆ ಯಾವ ನೈತಿಕತೆ ಇದೆ ಎಂದು ಪ್ರಶ್ನಿಸಿದರು. ಕೆಲ ತಿಂಗಳ ಹಿಂದೆ ಜಿಲ್ಲಾಧಿಕಾರಿ ಸತ್ಯಭಾಮ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಬೃಹತ್ ಸರ್ಕಾರಿ ಕಾರ್ಯಕ್ರಮದ ಆಯೋಜನೆ ಉಸ್ತುವಾರಿ ವಹಿಸಿದ್ದರು. ಈ ವೇಳೆ ಜಿಲ್ಲೆಯ ಎಲ್ಲ ಇಲಾಖೆಗಳ ಅಧಿಕಾರಿಗಳಿಂದ ಹಣ ವಸೂಲಾತಿ ಮಾಡಲಾಗಿದ್ದು, ಈ ಬಗ್ಗೆ ದಾಖಲೆ ಸಮೇತ ಪತ್ರಿಕಾಗೋಷ್ಠಿ ನಡೆಸಿ ವಿವರಿಸಿದ್ದೇವೆ. ಇದೀಗ ಜುಲೈ 26ರಂದು ನಡೆಯುತ್ತಿರುವ ಸರ್ಕಾರಿ ಕಾರ್ಯಕ್ರಮಕ್ಕೂ ಅಧಿಕಾರಿಗಳಿಂದ ಲಕ್ಷಾಂತರ ರು ಹಣ ವಸೂಲಿ ಮಾಡಲಾಗಿದೆ ಎಂದು ದೂರಿದರು. ಅರಸೀಕೆರೆಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನಡೆಯುತ್ತಿದೆ. ಆದರೆ ಈ ಕಾಮಗಾರಿಗಳಿಗೆ ಸರ್ಕಾರದಿಂದ ಹಣ ಬಿಡುಗಡೆಯಾಗಿದೆಯೇ ಎಂಬುದರ ಬಗ್ಗೆ ಹಣಕಾಸು ಇಲಾಖೆಯಿಂದ ಅಗತ್ಯ ದಾಖಲೆಯ ಶ್ವೇತಪತ್ರ ಸರ್ಕಾರ ಹೊರಡಿಸಲಿ ಎಂದು ಆಗ್ರಹಿಸಿದರು. ಈ ಕಾಂಗ್ರೆಸ್ ಸಮಾವೇಶ ಹೆಸರಿಗೆ ಮಾತ್ರ ಸರ್ಕಾರಿ ಕಾರ್ಯಕ್ರಮ, ಆದರೆ ಅಧಿಕಾರಿಗಳಿಂದ ಹಾಗೂ ಇತರರಿಂದ ಹಣ ವಸೂಲಿ ಮಾಡಿ ಸಮಾವೇಶ ರೂಪಿಸಲಾಗುತ್ತದೆ ಎಂದು ಗಂಭೀರವಾಗಿ ಆರೋಪಿಸಿದರು.
ನಾಳೆ ಬೆಳಿಗ್ಗೆ ಉದ್ಘಾಟನೆ ಆಗ್ತದೆ ಅಂದ್ರೆ ಬ್ರಿಡ್ಜು ಅಲ್ಲಿದು ಬತ್ತು ಇಲ್ಲಿದು ಬತ್ತು, ಬೆಳಗ್ಗೆ ಬಂದಿದೆ, ಬೆಳಗ್ಗೆ ಟೇಪ್ ಕಟ್ ಮಾಡದೆ ಅಂತ ಅಂದ್ರು. ಪ್ರೆಸ್ ಮೀಟ್ ಮಾಡಿದ್ದೇ ಮಾಡಿದ್ದು ಕೆಲವು ನಾಯಕರುಗಳೆಲ್ಲ ಬಂದಿಲ್ಲ. ಇವತ್ತು ಕೂಡ ಜನ ಸಂಕಷ್ಟದಲ್ಲಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಇವತ್ತು ರೇವಣ್ಣದ ಒಂದ್ ಕಡೆ ಕಾಟ ಆಯ್ತು ಅಂತ ಇವ್ರದ್ದು ಒಂದ್ ಕಡೆ ಕಾಟ. ಅಲ್ಲಿ ಯಾವ ಕಡೆ ಡೆವಲಪ್ಮೆಂಟ್ಸ್ ಬಗ್ಗೆ ಅಲ್ಲ, ಅಲ್ಲಿ ಅಧಿಕಾರಿಗಳಿಗೆ ನೀನ್ ಇಷ್ಟ ಬಂದ್ ಕೊಡು, ನೀನ್ ಇಷ್ಟ ಬಂದ್ ಕೊಡು, ಏ ನನ್ ಕಡೆ ಇಷ್ಟು ಕೆಲಸ ಮಾಡು, ನನ್ ಕಡೆ ಇಷ್ಟು ಕೆಲಸ ಮಾಡು, ಇಂಥ ವ್ಯವಸ್ಥೆನೆ ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರೇ. ಮೊದಲು ನಿಮ್ಮ ಈ ಕೊಳಕು ಜಾಗವನ್ನು ಕ್ಲೀನ್ ಮಾಡಿ ಫಸ್ಟ್. ಈ ಜಾಗ ಕ್ಲೀನ್ ಮಾಡಿದ್ರೆ ಯಾವತ್ತರ ಒಂದ್ ದಿವಸ ನಿಮ್ಗೆ ಹಾಸನದಲ್ಲಿ ಜಾಗ ಸಿಗ್ತಾರೆ ಬಂದು ನೋಡ್ಕೊಂಡು ಹೋಗಕ್ಕೆ. ಇಲ್ಲ ಅಂದ್ರೆ ಜನ ಚೀಮಾರಿ ಆಗ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕಪ್ಪು ಬಾವುಟ ಹಿಡಿಯೋದು ತುಂಬಾ ದೂರ ಏನಿಲ್ಲ. ಜನಗಳ ಬಗ್ಗೆ ಕಾಳಜಿ ವಹಿಸಿ ನಿಮ್ಮ ನಂಬಿ ಮತದಾರರ ಮತ ಕೊಟ್ರಲ್ಲ, ಅವ್ರು ಉಳಿಸ್ಕೊಳ್ಳುವಂತ ಕೆಲಸವನ್ನು ಮಾಡಿ ನೀವು. ಹಾಗಾಗಿ ನಾನು ಕೊನೆಯದಾಗಿ ಹೇಳ್ತೀನಿ, ನಿಮ್ಗೆ ನೈತಿಕತೆ ಇದೆ ಯಾವುದೇ ಕಾರಣಕ್ಕೂ ಹಾಸನ ಜಿಲ್ಲೆ ನೀವು ನಿಮ್ಮ ಮಂತ್ರಿಮಂಡಲ ಕಾಲಿಡಬಾರ್ದು.
Srinivas, TV 46 news Kannada, Hassan.
You are watching TV 46 News Kannada.